ಎಲ್ಲ ರೈತ ಬಾಂಧವರಿಗೂ ಎಸ್ Farming ಕನ್ನಡ ಚಾನಲ್ಗೆ ಸ್ವಾಗತ. ಘಾಟಿ ಜಾತ್ರೆಗೆ ಎಂಟ್ರಿ ಆಗ್ತಿದ್ದಂಗೆ ನನಗೆ ಫಸ್ಟ್ ಕಾಣಿಸಿದ್ದು ಪೈಲ್ವಾನ್ ವೆಂಕಟರಮಣಪ್ಪನವರ ಹೋರಿಗಳು. ಈ ಅರೇಂಜ್ಮೆಂಟ್ಸ್ ನೋಡಿದ್ರೇ ಅರ್ಥ ಆಗುತ್ತೆ ಅವ್ರಿಗೆ ಹೋರಿಗಳ ಮೇಲೆ ಎಷ್ಟೊಂದು ಪ್ರೀತಿ ಇದೆ ಅಂತ. ದೇವನಹಳ್ಳಿಯ ಪೈಲ್ವಾನ್ ವೆಂಕಟರಮಣಪ್ಪನವರು ಸುಮಾರು 40 ವರ್ಷಗಳಿಂದ ಹೋರಿಗಳನ್ನ ಕಟ್ತಾ ಇದ್ದಾರೆ. ಈಗ ಅವ್ರ ಸಂಗಡಿಗರು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇವರ ದಾವಣಿ ಹತ್ರ ಬರೋ ಎಲ್ಲ ರೈತರಿಗೂ ಊಟದ ವ್ಯವಸ್ಥೆ ಇರುತ್ತೆ ಮತ್ತು ಯಾರಿಗಾದ್ರೂ ರಾತ್ರಿ ಹೊತ್ತು ಉಳ್ಕೋಬೇಕು ಅಂತಂದ್ರೆ ಅದ್ರ ವ್ಯವಸ್ಥೆ ಕೂಡ ಮಾಡಿರ್ತಾರೆ. ಯಾರಾದ್ರೂ ಬೇಕಂದ್ರೆ ಬಂದು ಉಪಯೋಗಿಸ್ಕೋಬಹುದು. ಬನ್ನಿ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಇವರು ಯಾವ ಥರ ಹೋರಿಗಳು ಕಟ್ಟಿದ್ದಾರೆ ಅಂತ.
ಇದು ಸುಮಾರು ಒಂದು 40 ವರ್ಷದಿಂದ ನಡೀತಾ ಇದೆ ಈ ಜಾತ್ರೆ. ನಾವು ಇಲ್ಲಿ 40 ವರ್ಷದಿಂದ ಬಂದು ಚಪ್ರ ಮಾಡಿ ಪೈಲ್ವಾನ್ ವೆಂಕಟರಮಣಪ್ಪ ಅಂದ್ಬಿಟ್ಟು ಅವರು ಫೇಮಸ್ ಹೋರಿ ಕಟ್ತಾ ಇದ್ದರು. ಅವ್ರ ದಾವಣಿಯಲ್ಲಿ ನಾವುಗಳೆಲ್ಲ ಸೇರಿ ದನ ತಗೊಂಬಂದು ಒಂದು ವಾರ, ವರ್ಷಕ್ಕೊಂದ್ಸಾರಿ ಒಂದು ವಾರ ದನ ಕಟ್ಟಿ ಒಳ್ಳೆ ಜಾತ್ರೆ ಮಾಡಿ ದನ ಸೇಲ್ ಮಾಡಿ ಬಂದ ಜನಗಳಿಗೆಲ್ಲ ಇಲ್ಲಿ ಅನ್ಸಂತರ್ಪಣೆ ಅನ್ನದಾನ ಮಾಡಿ ಮೆರವಣಿಗೆಗಳು ಮಾಡಿ ಒಂದು ದನದ ಜಾತ್ರೆ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ನಡೀತಾ ಇದೆ. ಈಗ ಇನ್ನು ಯುವಕ ಹುಡುಗರೆಲ್ಲನೂ ನೋಡ್ಬಿಟ್ಟು ಚೆನ್ನಾಗಿ ಎಲ್ಲ ಒಳ್ಳೊಳ್ಳೆ ದನ ಕಟ್ಟಿ ಫೇಮಸ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತೈತೆ. ಬಟ್ ಘಾಟಿ ಜಾತ್ರೆ ಅಂದರೆ ತುಂಬ ಫೇಮಸ್ಸು, ಇಡೀ ಕರ್ನಾಟಕದಲ್ಲೇ ನಂಬರ್ 1 ಜಾತ್ರೆ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ.
ಪೈಲ್ವಾನ್ ವೆಂಕಟರಮಣಪ್ಪನವರು ಎಷ್ಟು ವರ್ಷದಿಂದ ಕಟ್ತಾ ಇದೀರಣ್ಣ ಇಲ್ಲಿ ಈ ಕಡೆ? ಅವ್ರ ಹೆಸರಲ್ಲಿ
ಕಟ್ತಾ ಇದ್ದಾರೆ 40 ವರ್ಷ, 40 ವರ್ಷದ ಮೇಲೆಯಿಂದ ಕಟ್ತಾ ಇದ್ದಾರೆ.
40 ವರ್ಷ. ಎಷ್ಟು ಓರಿಗಳು ಕಟ್ಟಿದ್ದೀರಾ ಈಗ?
ಈಗ ಹೆಚ್ಚು ಕಮ್ಮಿ ಒಂದು 18ರಿಂದ 20 ಜೊತೆ ಹೋರಿ ಕಟ್ಟಿದೀವಿ ದಾವಣಿಯಲ್ಲಿ.
ಓಕೆ, ನಿಮ್ದು ಹೈಯೆಸ್ಟ್ ಅಂತಂದ್ರೆ ಯಾವ ರೇಟ್, ಏನ್ ರೇಟ್ ಇದೆ?
ಹೈಯೆಸ್ಟ್ ಅಂದ್ರೆ ಒಂದು 10ರಿಂದ 12 ಲಕ್ಷ ಗಂಟ ಇದೆ ನಮ್ಮ ದಾವಣಿಯಲ್ಲಿ. ಒಂದು ಜೊತೆ ಬಂದು 10 ಲಕ್ಷದಿಂದ 12 ಲಕ್ಷವರೆಗೂ ಬಾಳುತ್ತೆ ಒಂದು ಜೊತೆ.
ಒಂದು ಯಾವ್ಯಾವ ಜಾತಿ ಇದೆಯಣ್ಣ ನಿಮ್ಮ ಹತ್ರ?
ಹಳ್ಳಿಕಾರ್ ಎಲ್ಲ ಹಳ್ಳಿಕಾರೆ.
ಎಲ್ಲ ಪ್ಯೂರ್ ಎಲ್ಲ ಹಳ್ಳಿಕಾರೆ, ಬೇರೆ ಯಾವ್ದಿಲ್ಲ.
ಹೌದು ಹೌದು, ಯಾವ್ದು ಇಲ್ಲ.
ತೋರಿಸ್ತೀರಣ್ಣ ಹಂಗೆ ಒಂದ್ಸರಿ ಎಲ್ಲ ಎಲ್ಲ ಒಂದ್ ರೌಂಡ್ ತೋರಿಸ್ತೀರ ಹಂಗೆ?
ತೋರಿಸಿ ಬನ್ನಿ. ನೋಡಿ, ಇವು 10 ಲಕ್ಷ ರೂಪಾಯಿ.
10 ಲಕ್ಷ.
10 ಲಕ್ಷ.
ಎಷ್ಟಲ್ಲ ಅಣ್ಣ ಇದು?
ಈಗಿನ್ನ ಅಲ್ಲೂ ಇಲ್ಲ. ಮಳೆ ಕರು,
ಇನ್ನ ಅಲ್ಲಿಲ್ಲ, ಇನ್ನು ಎಳೆ ಕರುಗೆ ನೀವು 10 ಲಕ್ಷ ಹೇಳ್ತಾ ಇದ್ದೀರಿ, ಮಳೆ ಕರು.
ಮಳೆ ಮಳೆ ಹೌದು, ಹಾಲಲ್ಲು.
ಇದು ಏನ್ ರೇಟ್ ಅಣ್ಣ?
ಇವು 8 ಲಕ್ಷ.
8 ಲಕ್ಷ ಹೇಳ್ತಾ ಇದ್ದೀರಾ. ಇವು ಮಳೆ ಕರುಗಳೇನಾ?
ಇವು ಹಾಲಲ್ಲೇ.
ಹಾಲಲ್ಲುಗಳು. ಈ ಕಡೆದು?
ಇವು ಬಂದು ಎರಡಲ್ಲು. ಎರಡಲ್ಲು ಇವು.
ಓಕೆ,
ಇವು ಬಂದು 6 ಲಕ್ಷ ರೂಪಾಯಿ ದನ.
6 ಲಕ್ಷ ತನ. ಈ ಕಡೆದು
ಅದು ಒಂದು ಅಲ್ಲಿದೆ, ಒಂದು ಅಲ್ಲಿಕ್ಕಿಲ್ಲ.
ಅದು ಒಂದು 3.5 ಲಕ್ಷ 4 ಲಕ್ಷ ರೂಪಾಯಿ ದನ.
ಇದೆಲ್ಲ ಏನೋ ಕೊಂಬು ಕಟ್ಸಿದಿರಣ್ಣ, ಇದು ಏನು ಇದು ಕಟ್ಸಿರೋದು?
ಅದೆಲ್ಲ ಶೋ ಮಾಡಿರೋದು ಕೊಂಬು.
ಶೋಗೆ ಅಂತ ಕಟ್ಸಿರೋದಾ?
ಹಾ, ನೇರ ಮಾಡಿ ಶೋ ಮಾಡಿರೋದು.
ಹಾ, ಇದು ಸೊಟ್ಟಂಪಟ ಇದ್ರೆ ಎಲ್ಲ ನೀಟಾಗಿ ರೆಡಿ ಮಾಡಿ.
ಹಾ, ಎಲ್ಲ ನೀಟಾಗಿ ರೆಡಿ ಮಾಡಿ
ಸೊ ಹಂಗೆ ಅದು ಮತ್ತೆ ಓಪನ್ ಮಾಡಿದ್ರೆ ರೆಡಿ, ಕ್ಲೀನಾಗಿ ರೆಡಿ ಆಗುತ್ತಾ?
ನೀಟಾಗಿ ಹಂಗೆ ಇರುತ್ತೆ.
ನೋಡೋಕೆ ನೀಟಾಗಿ ಚೆನ್ನಾಗಿ ಕಾಣಿಸುತ್ತಾ?
ಒಂದು 15 ದಿನ ಆಮೇಲೆ ಮಾಮೂಲಿ ಆ ಥರ ಇರುತ್ತೆ.
ಆ ಥರ ನೀಟಾಗಿ ರೆಡಿ ಆಗುತ್ತೆ.
ಹೌದು. ಅವು 4 ಕಲ್ಲು 6 ಹಲ್ಲು ಅಲ್ಲ, ಇವು ಸೆಂಟ್ರಲ್ ಇರೋದು.
ಆ ಲಾಸ್ಟಲ್ಲಿ ಇರೋದಾ? ಸೆಂಟ್ರಲ್ ಇರೋದು ಅದು ಒಂಟಿನ ಅಣ್ಣದು?
ಹಾ, ಅದು ಒಂಟಿ.
ಆ ಲಾಸ್ಟ್. ಇದೆರಡು ಏನು ಹೇಳ್ತಾ ಇದ್ದೀರಾ?
ಹಾ
ಓಬ್ಳೇಶಪ್ಪನ ಹಡಗ್ನ ತೋರ್ಸಿಲ್ಲಿ.
ನೋಡ್ರಿ, ಇವು ಇದು ಎರಡಲ್ಲು, ಇದಲ್ಲಿಲ್ಲ, ಒಂದಲ್ಲಿಕ್ಕಿದೆ ಒಂದಲ್ಲಿಲ್ಲ. ಅದ್ರಲ್ಲೂ ಅಷ್ಟೇ, ಒಂದು ಇದಲ್ಲಿಕ್ಕಿದೆ, ಹತ್ ಕಡೆದಲ್ಲಿಲ್ಲ.
ಇದು ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
ಇದಲ್ಲಿ ಇವು ಬಂದು 4 ಲಕ್ಷ ರೂಪಾಯಿ.
4 ಲಕ್ಷ ಹೇಳ್ತಾ ಇದ್ದೀರಾ.
4 ಲಕ್ಷ. ಇವು ಬಂದು 3 ಲಕ್ಷ.
ಇದು ಬಂದು 3 ಲಕ್ಷ. ಒಂದು ವಾರ ಇಲ್ಲೇ ಇರ್ತೀರಾ ನೀವು?
ಹಾ, ಒಂದ್ ವಾರ. ಈಗ ಹೆಚ್ಚು ಕಮ್ಮಿ ಸೋಮವಾರ ಬಂದು ನಾವೆಲ್ಲ ದಾವಣಿ ಎಲ್ಲ ರೆಡಿ ಮಾಡಿ, ಎಲ್ಲ ಪೆಂಡಲ್ ಎಲ್ಲ ರೆಡಿ ಮಾಡಿ, ಈಗ ನಿನ್ನೆಯಿಂದ ದನ ಸೇರಿದಾವೆ.
ಫುಲ್ ಪೆಂಡಲ್ ಗಿಂಡಲ್ ಎಲ್ಲ
10ನೇ ತಾರೀಕಿಂದ ಅಂತ ಹೇಳಿದ್ರು, 10ನೇ ತಾರೀಕು. ಇವೆಲ್ಲ ಹಾಲಲ್ ಕರುಗಳೇ.
ದೊಡ್ಡ
ದೊಡ್ಡೆತ್ತು ನೋಡಿ, ಎಲ್ಲೊಂದ್ ಜೊತೆ ಇದಾವೆ ಆ ಲಾಸ್ಟ್ ಅಲ್ಲಿ, ಅವೊಂದ್ ಜೊತೆ ಇದಾವೆ.
ಆ ಲಾಸ್ಟ್ ಅಲ್ಲ, ಇದರಲ್ಲಿ ದೊಡ್ಡ ಎತ್ತುಗಳು.
ಹಾ, ಎಬ್ಬರ್ಸ್ಬೇಕಾ?
ಹಾ, ಇವು ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
ಇವು 6.5 ಲಕ್ಷ ಹೇಳ್ತಾ ಇದ್ರಿ.
6.5.
ಅರ್ಕಡ್ಲ ಕದ, ಅರ್ಕಡ್ಲ.
ಹೊಸ ಕಡೆ.
ಹಾ, ಕಡೆಯಲ್ಲ.
ಹೊಸ ಕಡೆ.